ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಮಹಾನಟಿ ಕಾರ್ಯಕ್ರಮದಲ್ಲಿ ಮೆಕ್ಯಾನಿಕ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಬಗ್ಗೆ ದಕ್ಷಿಣ ಕನ್ನಡ ಗ್ಯಾರೇಜ್ ಮಾಲಕರ ಸಂಘವು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿದೆ. ಚಿಂತಾಜನಕ ರೋಗಿಯೊಬ್ಬನ ಜೀವ ಉಳಿಸುವುದು ಒಬ್ಬ ಮೆಕ್ಯಾನಿಕ್ ದುರಸ್ತಿ ಮಾಡಿದ ವಾಹನವಾಗಿರುತ್ತದೆ. ಮೆಕ್ಯಾನಿಕ್ಗಳು ಇಲ್ಲದೆ ಹೋದಲ್ಲಿ ಇದೇ ಶಿಳ್ಳೆ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹ ನೀಡಿದ ತೀರ್ಪುಗಾರರು ನಿರೂಪಕಿಯ ಪರಿಸ್ಥಿತಿ ಒಮ್ಮೆ ಊಹಿಸಿ ನೋಡಲಿ. ಇವರ ವಾಹನ ಕೆಟ್ಟು ನಿಂತಾಗ ಗ್ರೀಸ್ ತಿನ್ನುವ ಮೆಕ್ಯಾನಿಕ್ಗಳೇ ಸರಿ ಮಾಡುವುದೇ ವಿನಃ ಮತ್ತಾರೂ ಅಲ್ಲ. ಯಾವುದೇ ವೃತ್ತಿಯನ್ನ ದೂಷಿಸುವ ಮನೋಭಾವದಿಂದ ನೋಡುವುದು ಅಪರಾಧವಾಗಿದ್ದು, ಈ ಬಗ್ಗೆ ಕಾರ್ಮಿಕ ಇಲಾಖೆ ಸಹಿತ ಎಲ್ಲಾ ಸಂಬಂಧಪಟ್ಟ ಇಲಾಖೆಗಳು ಕೂಡಲೇ ಸ್ಪಂದಿಸಿ ಜಿ ವಾಹಿನಿಗೆ ನೋಟಿಸು ನೀಡಿ ಎಚ್ಚರಿಕೆ ನೀಡಬೇಕಾಗಿ ವಿನಂತಿಸಿದ್ದಾರೆ.
ಬಹಳ ಬೇಸರದ ವಿಷಯ. ಈ ರಿಯಾಲಿಟಿ ಶೋದಲ್ಲಿ ರಮೇಶ್ ಅರವಿಂದ್ ಇವರು ಒಂದು ಕ್ವಶನ್ ಮಾಡ್ತಾರೆ ಸ್ಪರ್ಧೆಗೆ. ಏನಂತ ಹೇಳಿದರೆ, ನಿಮ್ಮ ತಂಗಿ ಮೆಕ್ಯಾನಿಕ್ ಒಟ್ಟಿಗೆ ಸುತ್ತಿದಾಗ ಆ ಮನೆಗೆ ಬಂದಂಥ ಸಂದರ್ಭದಲ್ಲಿ ತಾವು ಯಾವ ರೀತಿ ಪ್ರತಿಕ್ರಿಯೆಗಳನ್ನು ನೀಡುತ್ತೀರಿ ಅಂತೇಳಿ. ಆ ಸಂದರ್ಭದಲ್ಲಿ ಆ ಸ್ಪರ್ಧಿ ಹೇಳ್ತಾರೆ, ನಾವು ಬಿದ್ದರೆ ತುಪ್ಪದ ಕೊಡಕ್ಕೆ ಬೀಳಬೇಕು, ಕೊಚ್ಚೆಗೆ ಬೀಳಬಾರ್ದು. ಗ್ರೀಸ್ ತಿನ್ನುವಂತಹ ಆ ಮೆಕ್ಯಾನಿಕನನ್ನು ಕಟ್ಟಿಕೊಂಡು ನಾವು ಬಾಳಿದರೆ ನಾವು ಕೂಡ ಗ್ರೀಸು ತಿನ್ನಬೇಕಾಗುತ್ತೆ ಅಂತೇಳಿ. ಆ ಸಂದರ್ಭದಲ್ಲಿ ಅಲ್ಲಿ ಪ್ರತಿಕ್ರಿಯೆ ಹೇಗೆ ಇರ್ತದೆ ಅಂತ ಹೇಳಿದರೆ, ಒಬ್ಬ ಪ್ರಜ್ಞಾವಂತ ನಮ್ಮ ಕನ್ನಡದ ಅಭಿಮಾನಿ ರಮೇಶ್ ರವರು, ಹಾಗೆ ಪ್ರಖ್ಯಾತ ಆ್ಯಂಕರ್ ಅನುಶ್ರೀ ಮತ್ತು ಪ್ರಖ್ಯಾತ ನಟಿ ಪ್ರೇಮ ಅವರು ಕುಣಿದು ಕುಪ್ಪಳಿಸುತ್ತಾರೆ. ಇದು ಬಹಳ ಬೇಸರವನ್ನು ತಂದಂಥದ್ದು ಅಂತ ಹೇಳಿದರೆ, ಇವತ್ತು ನಮ್ಮ ದೇಶ ಒಂದು ಒಳ್ಳೆಯ ಸುಭದ್ರ ಸ್ಥಿತಿಯಲ್ಲಿ ಇದೆ ಅಂತ ಹೇಳಿದರೆ ಇದಕ್ಕೆ ಕಾರಣ ಮೆಕ್ಯಾನಿಕ್ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಬೇಕಾಗುತ್ತದೆ. ಕೋವಿಡ್ ಸಂದರ್ಭದಲ್ಲಿ ಆ್ಯಂಬುಲೆನ್ಸ್ಗಳು ದಾರಿಯಲ್ಲಿ ಕೆಟ್ಟಂಥ ಸಂದರ್ಭದಲ್ಲಿ.